Hi hello guys, welcome to my YouTube channel. ಎಲ್ಲ ಹೇಗಿದ್ರಿ? ಚೆನ್ನಾಗಿದ್ರಲ್ವ? ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರ ಅಂದ್ಕೊಳ್ತೀನಿ. ಆ, ಇವತ್ತೇನು ಫಂಕ್ಷನ್?
ಇವತ್ತು ನಮ್ಮ ಮನೆಯಲ್ಲಿ ಭಜನೆ ಇದೆ. ಫಸ್ಟ್ ಟೈಮ್ ಆಗ್ತಿರೋದು ಹೊಸ ಮನೆಗೆ, ತುಂಬ ಖುಷಿ ಆಗ್ತಾ ಉಂಟು.
ನಗರ ಭಜನೆ ಆಗ್ತಿದೆ, ಈಗ ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರೆ. ಆ, ಇದಕ್ಕೆ ಏನೆಲ್ಲ ಪ್ರಿಪೇರ್ ಮಾಡಿದೆ ಎಲ್ಲ ತೋರಿಸ್ತೀನಿ ಪಿನ್ ಟು ಪಿನ್. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Thank you.
ಇದು ನಮ್ಮ ದೇವರ ಕೋಣೆ ನೋಡ್ಬೋದು ಇಲ್ಲಿ. ಅಲ್ಲಿ ಕೆಲವೊಂದು ಫೋಟೋ ಎಲ್ಲ ನೋಡ್ಬೋದು. ಹಾಗೆ ಶ್ರೀ ರಾಘವೇಂದ್ರ ದೇವರ ಫೋಟೋಸ್ ಕೂಡ ನೋಡ್ಬೋದು. ಸುಬ್ರಹ್ಮಣ್ಯ ದೇವರ ಕೂಡ ಫೋಟೋ ನೋಡ್ಬೋದು. ಹಾಗೆ ಫಲವಸ್ತು ಹಾಗೆ ಹೂ ಎಲ್ಲ ತಯಾರಿ ಮಾಡುವಂಥದ್ದು ನೋಡ್ಬೋದು ಇಲ್ಲಿ. ಹಾಗೆ ನನ್ನ ಸಿಸ್ಟರ್ ಇಲ್ಲಿ ರಂಗೋಲಿ ಹಾಕ್ತಿದ್ದಾರೆ, ಸುಲಭದಲ್ಲಿ ರಂಗೋಲಿ ಹಾಕ್ತಿದ್ದಾರೆ ನೋಡ್ಬೋದು ಇಲ್ಲಿ. ನೀವು ಸಹ ಹೀಗೆ ಸುಲಭದಲ್ಲಿ ಮಾಡ್ಬೋದು. ಇಲ್ಲಿ ಸಹ ಇಲ್ಲಿ ನಾವು ಎಲ್ಲಿಯಾದರೂ ಕಡಬ ಹಾಗೆ ಪೇಟೆಗೆ ಹೋದಾಗ ಇಂಥ ಸಿಗ್ತದೆ, ತಗೊಳ್ಬೋದು, ಸುಲಭದಲ್ಲಿ ಆಗ್ತದೆ ಮಾತ್ರ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಅಕಳಂಕ ಚರಿತ ಮಕರ ಕುಂಡಲಧರ, ಅಕಳಂಕ ಚರಿತ ಮಕರ ಕುಂಡಲಧರ, ಕಾಳರ ಪಾಲಿಪ ಹರಿ ಕುಣಿದ, ಕಾಳರ ಪಾಲಿಪ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ, ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ, ತರಳೆಯರೊಡಗೂಡಿ ಹರಿ ಕುಣಿದ, ತರಳೆಯರೊಡಗೂಡಿ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ. ಅಂದೋಗೆ ಅರಳೇಲೆ ಬಿಂದುಳ್ಳಿ ಬಾಪುರಿ, ಅಂದೋಗೆ ಅರಳೇಲೆ ಬಿಂದುಳ್ಳಿ ಬಾಪುರಿ, ಚಂದದಿ ನಲಿಯುತ್ತ ಹರಿ ಕುಣಿದ, ಚಂದದಿ ನಲಿಯುತ್ತ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಉಟ್ಟ ಬಟ್ಟೆಯ ದಟ್ಟಿ ಇಟ್ಟ ಕಾಂತಿಯ ಧಾಮ, ಉಟ್ಟ ಬಟ್ಟೆಯ ದಟ್ಟಿ ಇಟ್ಟ ಕಾಂತಿಯ ಧಾಮ, ಇಟ್ಟ ಮಲ್ಲರ ಗಂಡ ಹರಿ ಕುಣಿದ, ಇಟ್ಟ ಮಲ್ಲರ ಗಂಡ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಪರಮ ಭಾಗವತರ ಕೇರಿಯೋಳಾಡುವ, ಪರಮ ಭಾಗವತರ ಕೇರಿಯೋಳಾಡುವ ಪುರಂದರ ವಿಠಲನೆ ಹರಿ ಕುಣಿದ, ಪುರಂದರ ವಿಠಲನೆ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹಾಂ, ಕಂಟಿನ್ಯೂ ಉಂಟು.
ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಭಜನಾ ಮಂಡಳಿ ನಿಗ್ಲ ಜಾಗದೊಂಜಿ ಭಜನೆ ಸೇವೆ ಮಲ್ಪೊಡು ಬರ್ತದೆ. ಬತ್ತನ ಎಂಚಿನಾಂಡ ತಪ್ಪಿತ್ತನ ದೇವರ ಕೊರುಟು ನಿಗ್ಲೆಗ್ ಈ ಜಾಗದ ಎಂಚಿನಾಂಡ ದುಷ್ಟಶಕ್ತಿ ಮಹಾಲಿಂಗೇಶ್ವರ ದೇವರು ದೂರ ಮಲ್ತದು ನಿಗ್ಲೆಗ್ಲ ನಿಗ್ಲ ಜೋಕ್ಲೆಗ್ಲ ನನಗುದುಂಬು ವಿದ್ಯಾಭ್ಯಾಸ, ವಿದ್ಯಾ ಬುದ್ಧಿ, ಐಶ್ವರ್ಯ, ಆರೋಗ್ಯ, ಭಾಗ್ಯ ಈ ಇಲ್ಲಿದ್ದು ಹಿಂಜಿತು ಬರುಡು. ಆ ದೇವರನ್ನ ದೀಪ ನಂದದೀಪ ಇಂಚ ಪತ್ತುಂಡ ಅಂಚನೆ ನಿಗ್ಲ ಇಲ್ಲ ಬೆಳಗೋಡು ಒಂದು ಆ ದೇವರ ಬೇಡ ವಿಶ್ವಾಸ ಕೊರದು. ಇಂಚೆ
ಜೋಡು.
ಹೋಗಿ.